ಕೂಡ ಇದುವರೆಗೂ ದರೋಡೆಗಳು ನಿಂತಿಲ್ಲ.
ನೋಡಿ, ಒಂದು ಹೇಳ್ತೀನಲ್ಲ, ನಿನ್ನೆನೇ ಒಂದು ದಿವಸ ಎಲ್ಲಾನು ಸೀಸ್ ಮಾಡಿದ್ದಾರೆ. ಮಾಧ್ಯಮದ SP ಅವರು ಮಾಧ್ಯಮದವರು, SP ಅವರು ಬಹಳ ಸಮರ್ಥರಿದ್ದಾರೆ, ಬಹಳ ತತ್ಕ್ಷಣ ಎಲ್ಲ ಆಕ್ಷನ್ ತಗೋತಾರೆ. ನಿನ್ನೆನೂ ಕೂಡ ಅವೆಲ್ಲನೂ ಕೂಡ ರಿವಾಲ್ವರ್ಸ್ ಎಲ್ಲ ಸೀಸ್ ಮಾಡಿದ್ದು. ಬಹುಶಃ ಅವ್ರು ಪತ್ರಿಕಾಗೋಷ್ಠಿ ಮಾಡ್ತಿರ್ಬೇಕು, ಅವರು ಮಾಡ್ತಾ ಇದ್ದಾರೆ. ನನಗೂ ಮಾತನಾಡಿದ್ದಾರೆ. SP ಅವರು ಬಹಳ ಸಮರ್ಥರಿದ್ದಾರೆ, ಕ್ರಿಯಾಶೀಲರಾಗಿದ್ದಾರೆ. ನಿರ್ದಾಕ್ಷಿಣ್ಯವಾಗಿ ನಾನು ಕೂಡ ಹೇಳಿದ್ದೀನಿ, ಅದಕ್ಕೆ ಕ್ರಮ ಕೈಗೊಳ್ಳಬೇಕು ಮತ್ತು ಎಲ್ಲಾ ಕೇಸ್ನಲ್ಲೂ ಕೂಡ ಅವ್ರು ಕ್ರಮ ಕೈಗೊಳ್ಳಬೇಕು.
ಈಗ ಮಹಲ್ದಲ್ಲಿ ಸರ್ ನಿನ್ನೆ ಏನಾಗಿದೆ, ರಾತ್ರಿ 11:30 ಗಂಟೆಗೆ ಈ ರೀತಿ ದರೋಡೆಕೋರರು ಅಟ್ಯಾಕ್ ಮಾಡಿ
ಸರ್,
ಇದು ಎಲ್ಲ ಕೂಡ ನಡೆದಿದೆ. ಇವತ್ತೊಂದು ದಿವಸ ಭಾಳ ಭಾಳ ಕಡೆ ಅಷ್ಟೇ ಅಲ್ಲ, ಭಾಳ ಕಡೆ ಇದೆ.
ಜನರೆಲ್ಲ ಆತಂಕಕ್ಕೆ ಒಳಗಾಗಿದ್ದಾರೆ.
ಶಿಸ್ತುವಾಗಿ ಜನ ಅಂಜಿಕೆ ಭಯ ಪಡುವಂಥದ್ದಲ್ಲ. ಇವತ್ತು ಸರ್ಕಾರ ಗಟ್ಟಿದೆ, ಗೃಹ ಸಚಿವರು ಗಟ್ಟಿದ್ದಾರೆ, ಮುಖ್ಯಮಂತ್ರಿಗಳು ಬಹಳ ಗಟ್ಟಿಯಾಗಿದ್ದಾರೆ. ಇದನ್ನೆಲ್ಲವನ್ನ ಕೂಡ ಎದುರಿಸಲಿಕ್ಕೆ ಮತ್ತು ಇಲ್ಲಿ ನಮ್ಮ ಅಧಿಕಾರಿಗಳು ಕೂಡ, SP ಅವರು ಬಹಳ ಸಮರ್ಥರಿದ್ದಾರೆ, ಅವರು ಕೂಡ ಅದನ್ನ ಎದುರಿಸ್ತಾ ಇದ್ದಾರೆ. ಕಾಲ ಕಾಲಕ್ಕೂ ಯಾವ್ಯಾವ ಕೇಸ್ಗಳು ಬರ್ತಾವೆ ಅವೆಲ್ಲವನ್ನು ಕೂಡ ತಾರ್ಕಿಕ ಹಂತಕ್ಕೆ ಒಯ್ಯುವ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇದ್ದಾರೆ.
ಪಾಲಿಕೆ ಹೆಸರು ಬರ್ಸಕಂತಿದ್ದಾರೆ.
ನೋಡಿ, ಯಾಕೆ ನೋಡಿ, ಯಾರ್ಯಾರ ನಂಬಿಕೆಗಳಿದೆ, ಆ ನಂಬಿಕೆಗಳ ಅದಕ್ಕೆ ಹೋಗ್ ಅವ್ರ ನಂಬಿಕೆಗಳ ಆಚರಣೆಗಳು
ಅದೇ DK Shivakumar ಅವರು ಹೋಗಿದ್ರು, ಅವ್ರ ಫ್ಯಾಮಿಲಿ ಹೋಗಿದ್ರು,
ತಪ್ಪೇನಿದೆ? ಅವ್ರವ್ರ ನಂಬಿಕೆಗಳ ಮೇಲೆ
ವಿರೋಧ ವ್ಯಕ್ತಪಡಿಸಿದ್ರು ಅಲ್ಲಿ.
ನೋಡಿ, ಈ ಕೆಲವರು ನಂಬಿಕೆಗಳೇ ಬೇರೆ ಬೇರೆ ಇದಾವೆ. ನಿಮ್ಮ ನಂಬಿಕೆ ನನಗಿಲ್ಲ, ನನ್ನ ನಂಬಿಕೆ ನಿಮಗಿರ್ಲಿಕ್ಕಿಲ್ಲ. ನನ್ನ ನಂಬಿಕೆ ಪ್ರಕಾರ ನಾನು ನಡ್ಕೋತೀನಿ, DK Shivakumar ನಂಬಿಕೆ ಪ್ರಕಾರ ಅವ್ರು ನಡ್ಕೋತಾರೆ, ಸತೀಶ್ ಜಾರಕಿಹೊಳಿ ನಂಬಿಕೆ ಪ್ರಕಾರ ಅವ್ರು ನಡ್ಕೋತಾರೆ. ಹಕ್ಕಿಲ್ವಾ ಇವತ್ತು ದಿವಸ? ಪ್ರತಿಯೊಬ್ಬರಿಗೂ ಹಕ್ಕಿದೆ. ಸಂವಿಧಾನ ಏನ್ ಹೇಳಿದೆ, ಪ್ರಜಾಪ್ರಭುತ್ವ ಏನ್ ಹೇಳ್ತದೆ, ಪ್ರತಿಯೊಬ್ಬರಿಗೂ ಕೂಡ ತನ್ನ ಇದನ್ನ ಆಚರಣೆ ಮಾಡ್ಲಿಕ್ಕೆ ಹಕ್ಕಿದೆ, ಧಾರ್ಮಿಕ ಹಕ್ಕಿದೆ ಇವತ್ತು ದಿವಸ.
ಸರ್, ಪಾಲಿಕೆ ಕೋರ್ಟ್ ಈಗ ಸರ್ಕಾರದ ಇದಕ್ಕೆ ಹೇಳಿದೆ ಸರ್, ಅವ್ರದ್ದು ಸದಸ್ಯರದ್ದು ರದ್ದು ವಿಚಾರವನ್ನು.
ಏನು ಸರ್, ನೋಡೋಣ, ಅದು ಸರ್ಕಾರ ಕ್ರಮ ಕೈಗೊಳ್ತದೆ.